ನಮಸ್ಕಾರ, ನನ್ನ ಹೆಸರು Nayeem Basha, ದಕ್ಷಿಣ ಕನ್ನಡ ಜಿಲ್ಲೆ, ಬೆಳ್ತಂಗಡಿ ತಾಲೂಕು, ನಾರಾವಿ, ಪುತ್ಲೂರು ಗ್ರಾಮ. ಸಕ್ಕರೆ ಕಾಯಿಲೆ ನೋಡಿ, ಸಕ್ಕರೆ ಕಾಯಿಲೆ ಒಂದು ಕಾಯಿಲೆ ಅಲ್ಲ. ನಮ್ಮ ಡಾಕ್ಟರ್ ಬಿ ಎಂ ಹೆಗಡೆ ಅವರು ತುಂಬಾ ಚೆನ್ನಾಗಿ ಹೇಳ್ತಾರೆ, ಸಕ್ಕರೆ ಒಂದು ಕಾಯಿಲೆ ಅಲ್ಲ, ನೀವು ಹೆದರಬೇಡಿ, ಬೆಳಿಗ್ಗೆ ಏಳಿ ಸ್ವಲ್ಪ ನಡೀರಿ. ನಾವು ನಡಿ ಯಾರು ನಡೆಯುವುದಿಲ್ಲ, ಏನ್ ಕೆಲಸ ಮಾಡೋದಿಲ್ಲ, ಅವರಿಗೆ ಸಕ್ಕರೆ ಕಾಯಿಲೆ ಅಂತ ಹೇಳಬಹುದು. ಈಗ ಆ, ಇದ್ದರ ಕೆಲಸ ಮಾಡುವವರಿಗೂ ಸಕ್ಕರೆ ಕಾಯಿಲೆ, ಡಾಕ್ಟರ್ನವರು ಮೆಡಿಸಿನ್ ಕೊಡ್ತಾರೆ ನೋಡಿ. ಆ ಮೆಡಿಸಿನ್ ಇಂದ ತುಂಬಾ ತೊಂದರೆ ಇದೆ, ದಯಮಾಡಿ ಅರ್ಥ ಮಾಡ್ಕೊಳ್ಳಿ, ತುಂಬಾ ತೊಂದರೆ ಇದೆ. ಅದಕ್ಕಿಂತ ನೀವು ಇಂಗ್ಲಿಷ್ ಮೆಡಿಸಿನ್ ಬಿಟ್ಟು ಆಯುರ್ವೇದಿಕ್ ಅನ್ನು ತಗೊಳ್ಳಿ. ಡಾಕ್ಟರ್ ಬಿ ಎಂ ಹೆಗಡೆ ಹೇಳ್ತಾರೆ, ದುಡಿಯೋನಿಗೆ ಶುಗರ್ ಇಲ್ಲ, ನೀವೇನು ಹೆದರುವುದು ಪ್ರಶ್ನೆನೇ ಇಲ್ಲ ಅಂತೇಳಿ. ಆದ್ರೆ ನಾವೇನ್ ಮಾಡ್ತೇವೆ, ಮೆಡಿಷ ಇದು ಶುಗರ್ ಅಂತ ಹೇಳಿ ನಮ್ಗೆ ಸ್ವಲ್ಪ ಏನಾದ್ರೂ ತೊಂದರೆ ಆದ್ರೆ ಹೋಗಿ ಅಲ್ಲಿ ನೋಡಿ ನನ್ಗೆ ಶುಗರ್ ನಾವೇ ಹೇಳ್ತೇವೆ. ನಾವು ಹೆದರಿ ಹೆದರಿ ನಮ್ಗೆ ಶುಗರ್ ಬಂದ್ಬಿಡತ್ತೆ. ಹೆದರಿಕೊಂಡು ನಾವು ಹೋಗಿ ಟೆಸ್ಟ್ ಮಾಡುವಾಗ ಆ ಶುಗರ್, ಅವರು ಶುಗರ್ ಅಂತೇಳಿ ಮೆಡಿಸಿನ್ ನೋಡಿ. ನೋಡಿ, ನನ್ನ ಪ್ರಕಾರ ಗ್ಯಾಂಗ್ರೀನ್ ಶುಗರ್ ಇಂದ ಬರೋದಲ್ಲ, ಅದು ಬರೋದು ಮೆಡಿಸಿನ್ ಇಂದ. ನೆನಪಿಟ್ಕೊಳ್ಳಿ, ಇಂಗ್ಲಿಷ್ ಮೆಡಿಸಿನ್ ತಗೊಳ್ಳೋದ್ರಿಂದ ನಿಮ್ಗೆ ಗ್ಯಾಂಗ್ರೀನ್, ಬೆರಳು ಕಟ್ ಮಾಡಿ, ಕಾಲ್ ಕಟ್ ಮಾಡಿ. ನೋಡಿ, ಒಂದು ಹೀಗೆ ಇಲ್ಲಿ ಆಗಿದೆ, ಅವರಿಗೆ ಕ- ಕಾಲು ತೂತಾಗಿತ್ತು, ತೂತು ತೂತಾಗಿ ಲಾಸ್ಟ್ ಡಾಕ್ಟರ್ ಹೇಳಿದ್ರು ಕಾಲೇ ತೆಗಿಬೇಕಂತೇಳಿ. ಅವರು ಆಯುರ್ವೇದಿಕ್ ತಗೊಂಡ ನಂತರ ಅವರು ನಾರ್ಮಲ್ ಆದ್ರು, ಚೆನ್ನಾಗಾದ್ರು. ಗ್ಯಾಂಗ್ರೀನ್ ಆಗೋದು ಮೆಡಿಸಿನ್ ಇಂದ, ನೆನಪಿಟ್ಕೊಳ್ಳಿ, ಶುಗರ್ ಇಂದಲ್ಲ. ನನ್ನ ಪ್ರಕಾರ ಮೆಡಿಸಿನ್ ಇಂದ ಆಗೋದು, ನೆನಪಿಟ್ಕೊಳ್ಬೇಕು ನೀವು. ದಯಮಾಡಿ ಹೇಳೋದೇನಂದ್ರೆ ನೋಡಿ, ಆಯುರ್ವೇದಿಕ್ ತಗೊಳ್ಳಿ, ನೀವ್ ಏನ್ ಹೆದರ್ಬೇಡಿ, ನೀವ್ ಯಾಕೆ ಇದ್ ಮಾಡ್ತೀರಾ, ಎಲ್ಲ ಒಳ್ಳೇದು. ನೋಡಿ, ನಿಮ್ಮ ಸ್ಕಿನ್ ಚೆನ್ನಾಗಾಗತ್ತೆ, ನೀವು ಹೆಂಗ್ ಹೆಂಗಾಗಿ ಹೋಗ್ತೀರಾ, ಏನ್ ತೊಂದ್ರೆ ಇಲ್ಲ ನಿಮ್ಗೆ. ತಗೊಳ್ಳೋ ಕಷ್ಟ. ನೀವು ಈಗ ಹೇಳಿದ್ರೆ ಯಾರ್ ಕಸ ಮಾಡೋದ್ ಕಂಡು ಯಾರು ಮಾಡ್ತಾರೆ ಅದು ಅಂತ ಹೇಳ್ತೀರಾ. ಸುಲಭ, ಎಲ್ಲ ಸಿಗತ್ತೆ, ದಯಮಾಡಿ ಮಾಡಿ. ನೋಡಿ, ಸಕ್ಕರೆ ಕಾಲು ಇದ್ದವರಿಗೆ, ಬಳಲುತ್ತಿರುವವರಿಗೆ ಕಷಾಯ, ಕಷಾಯಗಳು ಯಾವುದೆಂದು ತಿಳಿಸುತ್ತೇನೆ. ಒಂದು ವಾರ ಮಾವಿನ ಎಲೆ ಕಷಾಯ. ನೋಡಿ, ಮಾವಿನ ಎಲೆ ನಿಮ್ಮ ಮನೆಯಲ್ಲಿದೆ, ಎಲ್ಲರ ಮನೆಯಲ್ಲಿ ಮಾವಿನ ಎಲೆ ಇದೆ. ದಯಮಾಡಿ ಅರ್ಥ ಮಾಡ್ಕೊಳ್ಳಿ. ನೀವೊಂದು ಐದು ಎಲೆನೆ ತಗೊಳ್ಳಿ, ತನ್ನಿ, ಅದನ್ನು ಕಷಾಯ ಮಾಡಿ, ಬೆಳಿಗ್ಗೆ ಎದ್ದ ತಕ್ಷಣ ಕಷಾಯ ಮಾಡಿ ಕುಡೀರಿ. ಇದು ಶು- ಇದು ಅದರ ನಂತರ ಶುಗರ್ ಬರೋದೇ ಇಲ್ಲ. ಸಕ್ಕರೆ ಕಾಯಿಲೆ ನೀವು ಮಾವಿನ ಎಲೆಯ ಕಷಾಯ ಕುಡಿದರೆ ಇನ್ನೊಂದ್ಸಲ ನಿಮ್ಗೆ ಒಂದು ವಾರ ಅದು ಕುಡೀರಿ, ಶುಗರ್ ಬರೋದೇ ಇಲ್ಲ, ನಿಮ್ಗೆ ಮಧುಮೇಹ ಬರೋದೇ ಇಲ್ಲ. ನೆಕ್ಸ್ಟ್ ನೀವು ಎರಡನೇ ವಾರ ಸೀಬೆ ಎಲೆಯ ಪೇರೆಲೆ ಎಲೆ ಹೇಳ್ತಾರೆ ಕನ್ನಡದಲ್ಲಿ, ಸೀಬೆ ಎಲೆ ಹೇಳ್ತಾರೆ, ಪೇರೆಲೆ ಎಲೆ, ಅದರ ಕಷಾಯ ಒಂದು ವಾರ ತಗೊಳ್ಳಿ. ನೆಕ್ಸ್ಟ್ ಅರಳಿ ಮರ, ಅರಳಿ ಮರ ನಮ್ಮ ಊರಲ್ಲಿ ಅರಳಿ ಮರ ಸಿಗತ್ತೆ, ಎಲ್ಲಿ ಹೋದ್ರೂ ಇದೆ, ಎಲ್ಲಿ ಹೋದ್ರು ಜನರಿಗೆ ಗೊತ್ತಿಲ್ಲ. ನಾನೊಂದ್ಸಲ ಆ, ನಿಮ್ಮ ಇದಕ್ಕೆ ಹೊಸಪೇಟೆಗೆ ಹೋಗಿದ್ದೆ. ರೋಡ್ ಸೈಡ್ ಸೈಡ್ ಮರಗಳು, ಬೇವಿನ ಮರ, ಅ- ಅರಳಿ ಮರ. ಆದ್ರೆ ಅಲ್ಲಿಯವರಿಗೆ ಅರಳಿ ಮರ ಅಂದ್ರೆ ಯಾವ್ದು ಗೊತ್ತಿಲ್ಲ. ಅರಳಿ ಮರ, ಅರಳಿ ಮರ ನೋಡಿ, ಅದು ಇನ್ನೊಂದು ಹೇಳ್ತೇನೆ ನಿಮ್ಗೆ. ಅರಳಿ ಮರ ಎಂದರೆ ಧನುಷ್ ಮಾಸದಲ್ಲಿ ಪ್ರದರ್ಶನ ಮಾಡುತ್ತಾರೆ ನೋಡಿ. ಅದು ಮುಂದಿನ ಕಾ ಮುಂದಿನ ಕಾಲದವರು ಹೇಳಿದ್ದಾರೆ, ನೀವು ಅದು ಪ್ರದರ್ಶನ ಮಾಡಿ, ಅದಾದ್ರೂ ಅರ್ಥ, ಅದರ ಕೆಳಗೆ ಹೋದ್ರೂ ಕುತ್ಕೊಳ್ಳಿ, ನಿಮ್ಗೆ ಒಳ್ಳೆಯ ಅದು ಇದು ಒಂದು ಸ- ನಮ್ಗೆ ಬೇಕಾಗತ್ತೆ ಅದು ಗಾಳಿ, ಅದಾದ್ರೂ ಮಾಡಿ ನೋಡಿ. ಅರಳಿ ಮರ ನೆಕ್ಸ್ಟ್ ಮಧುಮೇಹ ಅದು ನಂಬರ್ ಒನ್. ಮತ್ತೆ ಆ, ಅದಕ್ಕೆ ಅಶ್ವತ್ಥ ಮರ ಅವರು ಹೇಳ್ತಾರೆ ನೋಡಿ. ನೆಕ್ಸ್ಟ್ ಹತ್ತಿ ಮರ, ಹತ್ತಿ ಮರ ನೋಡಿ. ಹತ್ತಿ ಮರ ಅಂದ್ರೆ ನಮ್ಮ ಕನ್ನಡದಲ್ಲಿ ಹತ್ತಿ ಮರ ಹೇಳ್ತಾರೆ, ಸಂಸ್ಕೃತದಲ್ಲಿ ಆದು ಮರ, ಅದು ಮರ ಹೇಳ್ತಾರೆ ಸಂಸ್ಕೃತದಲ್ಲಿ. ಅದರ ಎಲೆ ಒಂದು ವಾರ ಕಷಾಯ ತಗೊಳ್ಳಿ, ಅದು ನಿಮ್ಗೆ ಸಿಗತ್ತೆ. ಬೇ- ಬೇವು ಬೇವು ಕಹಿ ಬೇವು, ಕಹಿ ಬೇವು ಎಲೆಯ ಕಷಾಯ ಒಂದು ವಾರ ತಗೊಳ್ಳಿ ನೀವು. ಅದು ಎಲ್ಲ ಕಡೆಯಲ್ಲಿ ಇದೆ, ಎಲ್ಲಿಯಾದ್ರೂ ಹೋದ್ರೆ ಸಿಗತ್ತೆ ನಿಮ್ಗೆ. ಹ್ಮ್, ಆ ತೊಂಡೆಕಾಯಿ ಎಲೆಯ ಕಷಾಯ ನೋಡಿ. ತೊಂಡೆಕಾಯಿ ಎಲ್ಲರೂ ಈಗ ನೆಡ್ತಾರೆ ಎಲ್ಲ ಮನೆಯಲ್ಲಿ ಇದೆ. ಸಿಟಿಯಲ್ಲಿ ಆದ್ರೆ ಸಿಟಿಯಲ್ಲಿ ಸಿಗತ್ತೆ. ನುಗ್ಗೆ ಎಲೆಯ ಕಷಾಯ ನೋಡಿ, ಅದು ಎಷ್ಟು ದೊಡ್ಡ ಅಂದ್ರೆ, ನಾನು ನುಗ್ಗೆ ಕಷಾಯ ಕೆಲವರು ಕುಡಿದಿದ್ದಾರೆ, ಅವರಿಗೆ ಈ ನರಗಳೆಲ್ಲ ಸಮಸ್ಯೆ ಕಡಿಮೆ ಆಗಿದೆ. ಶುಗರ್ ಶುಗರ್ ಹೋಗತ್ತೆ. ದಯಮಾಡಿ ಅರ್ಥ ಮಾಡ್ಕೊಳ್ಳಿ. ಎಲೆ ಕಷಾಯ, ನುಗ್ಗೆ ಎಲೆಯ ಕಷಾಯ ಕುಡೀರಿ. ಈಗ ನೀವು ಆ ಇದು ಆ ನುಗ್ಗೆ ಏನ್ ಮಾಡಲ್ಲ ಈಗ. ಈಗ ಯಾರು ಹೇಳಿದ್ರೆ ಅದು ಯಾರು ಮಾಡ್ತಾರೆ, ಕಟ್ ಮಾಡ್ಬೇಕಂದ್ರೆ ಎಲೆ ಕಷಾಯ ತನ್ನಿ, ಒಂದು ಎಷ್ಟು ಎಲೆ ತನ್ನಿ, ಅದರ ಕಷಾಯ ಮಾಡಿ. ಅರ್ಥ ಮಾಡ್ಕೊಳ್ಳಿ. ನೇರಳೆ ಎಲೆಯ ಕಷಾಯ ನೋಡಿ, ನೇರಳೆ ಎಲೆ ಸಹ ಎಲ್ಲ ಕಡೆಯಲ್ಲಿ ಇದೆ. ಅದರದ್ದು ಎಲೆಯ ಕಷಾಯ ತ- ತಂದು ಕುಡೀರಿ. ಹಸಿ ಅಡಿಕೆ ಕಷಾಯ ನೋಡಿ, ಈಗ ಹಸಿ ಹಸಿ ಅಡಿಕೆ ನಿಮ್ಗೆ ಆ, ಈ ಸಿಟಿಯವರಿಗೆ ಆ, ಅಂಗಡಿಯಲ್ಲಿ ಸಿಗತ್ತೆ. ಕಷಾಯ ದಯಮಾಡಿ ಮಾಡಿ ಕುಡಿಯಿರಿ, ಬಹಳ ಸುಲಭ. ಆ, ನೋಡಿ, ಇವ- ಈ ಮಾಡುವ ರೀತಿ ನೋಡಿ. ಒಂದು ಮಣ್ಣಿನ ಪಾತ್ರೆ ತಗೊಳ್ಳಿ, ಇದು ಅಲ್ಯೂಮಿನಿಯಂ ಪಾತ್ರೆ ತಗೊಳ್ಬೇಡಿ ದಯಮಾಡಿ. ಒಂದು ಮಣ್ಣಿನ ಆದ್ರೆ ಸ್ಟೀಲ್ ಪಾತ್ರೆ ತಗೊಳ್ಳಿ. ಗ್ಯಾಸ್ ಅಲ್ಲಿ ಇಡಿ, ಒಂದು ಐದು ಎಲೆಯನ್ನು ಒಳ್ಳೆ ತೊಳೆದು, ಬಿಸಿನಲ್ಲಿ ತೊಳೆದು ಅದಕ್ಕೆ ಹಾಕಿ ಹಾಕಿ ಕುದಿಸಿ. ಅಲ್ಯೂಮಿನಿಯಂ ಪಾತ್ರೆಯಲ್ಲಿ ದಯಮಾಡಿ ಮಾಡಬೇಡಿ, ಯಾವತ್ತು ಮಾಡಬಾರ್ದು. ಅದರ ಬದಲು ಮಣ್ಣಿನ ಪಾತ್ರೆ ಇಲ್ಲಾಂದ್ರೆ ಸ್ಟೀಲ್ ಪಾತ್ರೆ ಗ್ಯಾಸ್ ಅಲ್ಲಿ ಇಟ್ಟು ಐದು ಎಲೆ ಹಾಕಿ ಕುದಿಸಿ. ನೀವು ಬೆಳಿಗ್ಗೆ ಎದ್ದ ತಕ್ಷಣ ಆ ಕು- ಕುದಿದಿರ್ತದೆ, ಮತ್ತೆ ನೀವು ಕುಡಿಬಹುದು. ಆ, ಮಧುಮೇಹ ಇದ್ದವರಿಗೆ ಆ, ಬೇಕಾದ್ರೆ ರುಚಿಕರ ಸ್ವಲ್ಪ ಲಿಂಬೆ ಹುಳಿ ಹಾಕಿ, ಸ್ವಲ್ಪ ಉಪ್ಪು ಹಾಕಿ ಕುಡೀರಿ. ಇಲ್ಲ- ಇದೆಲ್ಲ ಮಾಡಿದರೆ ನಿಮ್ಗೆ ಶುಗರ್, ದಯಮಾಡಿ ಶುಗರ್ ಅಲ್ಲ, ಇದ್ದ ಕಾಯಿಲೆಗಳೆಲ್ಲ ಹೋಗ್ತದೆ. ದಯಮಾಡಿ ಅರ್ಥ ಮಾಡ್ಕೊಳ್ಳಿ, ದಯಮಾಡಿ ಅರ್ಥ ಮಾಡ್ಕೊಳ್ಳಿ. ನೀವು ಇದನ್ನು ಕುಡೀರಿ. ನಿಸರ್ಗದಲ್ಲಿ ಏನ್ ಸಿಗತ್ತೆ ಅದನ್ನು ದಯಮಾಡಿ ಕುಡೀರಿ.